ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ Sahana. Friends, welcome back to my channel. So ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ನನ್ನ ಡಯಟ್ನ 8th day ನಡೀತಾ ಇದೆ. ಹಾಗೆ ಬಂದು 8th day ಹೇಗೆಲ್ಲ ಆಯಿತು ಅನ್ನೋದನ್ನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಲೇಟಾಗಿ ಅಪ್ಲೋಡ್ ಮಾಡ್ಕೊಳ್ತಾ ಇದ್ದೀನಿ. ಒನ್ ಡೇ ನನಗೆ ನಿನ್ನೆ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ, ಏಕೆಂದರೆ ನೆಕ್ಸ್ಟ್ ಡೇ ನನ್ನ ಚಿನಿಮಾದು ಬರ್ತ್ಡೇ ಇತ್ತು. ಹಾಗಾಗಿ ಅದಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಬೇಕಾಗಿತ್ತು. ವಿಡಿಯೋ ಎಡಿಟ್ ಮಾಡಿಕೊಂಡು ವಾಯ್ಸ್ ಕೊಡೋದಕ್ಕೆ ಆಗಲೇ ಇಲ್ಲ. ಹಾಗಾಗಿ ಇವತ್ತು ವಾಯ್ಸ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಮನೆಗೆ ನೆಂಟರು ಎಲ್ಲ ಬಂದಿದ್ರಲ್ವ, ಹಾಗಾಗಿ ಅದನ್ನು ಕೂಡ ಬರ್ತ್ಡೇ ಸೆಲೆಬ್ರೇಷನ್ಸ್ದು ಕೂಡ ನಾನು ವೀಡಿಯೋನ ಶೇರ್ ಮಾಡ್ತೀನಿ. ಮತ್ತು 8th day ಹೇಗಾಯಿತು ಅಂತ ಹೇಳಿ ನೋಡೋಣ. ವಾಕಿಂಗ್ ಎಲ್ಲ ಏನು ಎಕ್ಸಸೈಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ಲೋಟ ಬಿಸಿನೀರು ಆ್ಯಸ್ ಯೂಶ್ವಲ್ ನಾನು ಡೈಲಿ ತೊಗೊಳ್ಳೋ ಥರ ತೊಗೊಳ್ತಾ ಇದ್ದೀನಿ. ಹಾಗೆ ಇವತ್ತು ಏನು detox drink ಬಂದುಬಿಟ್ಟು ಬಾಟಲ್ ಗಾರ್ಡ್ದೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಯೂಸಸ್ ಏನೇನಿದೆ ಅಂತ ಹೇಳಿಬಿಟ್ಟು ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ತಿಳಿಸಿದ್ದೀನಿ ಕೂಡ. ಅದೇ ಥರನೇ ಇದೆಲ್ಲ ಇಂಗ್ರೀಡಿಯೆಂಟ್ಸು ಹಾಕ್ಕೊಂಡ್ಬಿಟ್ಟು ಅದನ್ನು ರುಬ್ಕೊಂಡ್ಬಿಟ್ಟು ರಸನ ತಗೊಂಡಿದ್ದೀನಿ. ಪಲ್ಪಲ್ಲಿ ನಾನು ಒಂದು 50% ಅಷ್ಟೇ ಆ್ಯಡಪ್ ಮಾಡ್ಕೊಂಡಿರೋದು. ಹಾಗೆ ಬಂದು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ನಿಂಬೆ ರಸನ ಹಾಕ್ಕೊಂಡಿರ್ತೀನಿ. ಆ ಡಿಟಾಕ್ಸ್ ಡ್ರಿಂಕನ್ನು ತೊಗೊಂಡು ಆದಮೇಲೆ ನಾನು ಬ್ರೇಕ್ಫಾಸ್ಟಿಗೆ ಅಂತ ಹೇಳಿಬಿಟ್ಟು ಓವರ್ ನೈಟ್ಸ್ ಪಡ್ಡಿಂಗ್ನ ಮಾಡ್ಕೊಂಡಿದ್ದೆ. ಇದು ಬಂದು ತೆಂಗಿನಕಾಯಿ ತುರಿದು ನಾನು ಮಾಡ್ಕೊಂಡಿದ್ದು. ಸೊ ಇದನ್ನು ತಿಂತಿದ್ರೆ ನನಗೆ ಹೇಗನ್ಸುತ್ತೆ ಅಂದರೆ, ದೇವಸ್ಥಾನದಲ್ಲಿ ಅಭಿಷೇಕ ಮಾಡ್ತಾರಲ್ವ ದೇವ್ರಿಗೆ, ಅದ್ರದ್ದು ಪ್ರಸಾದ ತಿಂದಂಗೆ ಅಂತ ಅನಿಸುತ್ತೆ. ಏನು ಇದಕ್ಕೆ ಒಂದು ಬಾಳೆಹಣ್ಣು ಕೂಡ ಆ್ಯಡಪ್ ಮಾಡಿದ್ದೀನಿ ಮತ್ತು ತೆಂಗಿನಕಾಯಿ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ಓವರ್ ನೈಟ್ಸ್ ಪಡ್ಡಿಂಗ್ ಬೇಸಿಕ್ ಏನಿದೆ ನೆನೆಸ್ಕೊಳ್ಳೋದು ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ 2 ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದು, ಕಾಯಿ ತುರಿ ಮತ್ತು ಬಾಳೆಹಣ್ಣು ಹಾಕ್ಕೊಂಡಿದ್ದೀನಿ. ಇದು ನನಗೆ ಬ್ರೇಕ್ಫಾಸ್ಟಿಗೆ ಆಗೋಯ್ತು. ಇದಕ್ಕೆ ಸ್ವಲ್ಪ ಗಟ್ಟಿಯಾಗೋಗಿತ್ತಲ್ಲ ಓವರ್ ನೈಟ್ ಇಟ್ಟಿದ್ದರಿಂದ, ಹಾಗಾಗಿ ಸ್ವಲ್ಪ ಲಿಕ್ವಿಡ್ ನೀರು ಹಾಕ್ಕೊಂಡ್ಬಿಟ್ಟು ಲಿಕ್ವಿಡ್ನ ಆ್ಯಡ್ ಮಾಡಿಕೊಂಡೆ. ಇದು ನನ್ನ ತಿಂಡಿ ಆದಮೇಲೆ ಇವತ್ತು ಹುಣ್ಣಿಮೆ ಇದ್ದಿದ್ದರಿಂದ ನಾವು ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗಿ ಬರೋಣ, ಒಂದಿನ ನಾನು ಶೇರ್ ಕೂಡ ಮಾಡಿದ್ದೆ, ಹುಣ್ಣಿಮೆ ದಿನ ಹೋಗಿ ಬರೋಣ ಅಂತ ಹೇಳಿಬಿಟ್ಟು ಏನು ಬರ್ತಡೇಗೆ ಏನೇನು ಬೇಕೋ ಅದು ಎಲ್ಲದು ಐಟಮ್ಸ್ ಎಲ್ಲ ತೊಗೊಂಡ್ಬಿಟ್ಟು ಒಂದು ಅಂಗಡಿನಲ್ಲಿ ಇಟ್ಟು ಅದಾದಮೇಲೆ ಜೇನುಕಲ್ ಸಿದ್ದೇಶ್ವರ ಬೆಟ್ಟಕ್ಕೆ ಬಂದ್ವಿ. ಬೆಟ್ಟ ಹತ್ತಲಿಲ್ಲ ನಾವು, ಇಲ್ಲೇ ಕೆಳಗಡೆ ದೇವಸ್ಥಾನಕ್ಕೆ ಬಂದು ಕರ್ಪೂರ ಎಲ್ಲ ಹಚ್ಬಿಟ್ವಿ. ಸೊ ಹುಣ್ಣಿಮೆ ದಿನ ಎಷ್ಟು ಜನ ಅಂತ ಹೇಳಿದ್ರೆ, ಇವತ್ತು ವರ್ಕಿಂಗ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಕಮ್ಮಿ ಜನ ಇದ್ದಿದ್ದು. ಇನ್ನು ಬಾಕಿ ಅಂತ ಸಂಡೇಸ್ ಬಂದಾಗ, ಸ್ಯಾಟರ್ಡೇಸ್ ಬಂದಾಗ ತುಂಬ ಅಂದರೆ ತುಂಬ ಜನ ಇರ್ತಾರೆ, ಕಾಲು ಇಡೋದಕ್ಕೆ ಜಾಗ ಇಲ್ಲ. ಎಷ್ಟು ಜನ ಅಂದರೆ ಬೆಳಗ್ಗೆ ಮಾರ್ನಿಂಗು 1 ಗಂಟೆ 2 ಗಂಟೆಗೆಲ್ಲ ಮಿಡ್ ಮಾರ್ನಿಂಗು ಆ ಟೈಮಲ್ಲೆಲ್ಲ ಹೋಗ್ತಾರೆ. ಮತ್ತು ಆಚೆ ಕಡೆ ವರ್ಕ್ ಮಾಡೋ ಅಂಥವ್ರು, ಆಫೀಸ್ಗಳಿಗೆಲ್ಲ ಹೋಗೋ ಅಂಥವ್ರು ಬೆಳಗ್ಗೆ 5 ಗಂಟೆಗೆ ಎದ್ದು ಹೋಗೋ ಅಂಥವ್ರು ಇರ್ತಾರೆ. ಸೊ ನಾವು ಹೋಗಿದ್ದು ಮಧ್ಯಾಹ್ನ ಟೈಮಲ್ಲಿ, ಹಾಗಾಗಿ ಇಷ್ಟು ಜನ ಇದ್ದರು. ಬೆಟ್ಟದ ಮೇಲೆ ಹತ್ತಿದರೆ ಮೆಟ್ಲು ಮೇಲೆ ಅಲ್ಲೂ ಕೂಡ ತುಂಬ ಜನ ಹತ್ತುತ್ತಾ ಇದ್ದರು. ಅವರು ಸಿಗ್ತಿದ್ರು. ಬಟ್ ನಾವಲ್ಲಿ ಬೆಟ್ಟದ ಮೇಲಕ್ಕೆಲ್ಲ ಹತ್ತಲಿಲ್ಲ. ಇದು ಎಂಟ್ರಿ, ಒಂದಿನ ಶೇರ್ ಕೂಡ ಮಾಡಿದ್ದೆ ನಾನು. ಈಗ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವಿವಾಗ ಊಟಕ್ಕೆ ಅಂತ ಹೇಳಿ ಹೋದ್ವಿ. ಇಲ್ಲಿ ಬಜ್ಜಿ ಎಲ್ಲ ಮಾರ್ತಾಯಿದ್ರು. ಊಟದ ಜೊತೆಗೆ ತೊಗೊಂಡೋಗೋ ಅಂಥವ್ರು ಕೆಲವ್ರು ತೊಗೊಂಡೋಗ್ತಾರೆ. ಪ್ರಸಾದದ ಜೊತೆ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು ಕೆಲವ್ರು ಹೊರ್ಗಡೆಯಿಂದ ತೊಗೊಂಡೋಗೋದಿಲ್ಲ. ಸೊ ನಾವು ತೊಗೊಳೋಗೋದು ಬೇಡ ಅಂತ ಹೇಳಿಬಿಟ್ಟು ಹೋದ್ವಿ. ನೋಡಿ, ಇದು ಊಟದ ಹಾಲು. ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಮಾಮೂಲಿ ಎವ್ರಿ ಡೇ ಇಲ್ಲಿ ಊಟ ನಡೆಯುತ್ತೆ. ಎವ್ರಿ ಡೇ ನಡೆದ್ರೂ ಕೂಡ ಆದರೆ ಬರ್ತಾ ಇರ್ತಾರೆ. ಕಮ್ಮಿ ಬೆರಳೆಣಿಕೆಯಷ್ಟು ಜನ ಬರ್ತಾರೆ. ಬಟ್ ಹುಣ್ಣಿಮೆ ದಿನ ಅಂತೂ ತುಂಬ ಅಂದರೆ ತುಂಬ ಜನ, ಕಾಲು ಇಡೋದಕ್ಕೆ ಜಾಗ ಇರಲ್ಲ, ಅಷ್ಟು ಜನ. ಈ ಸಲ ಎಲ್ಲ ನಾನು ಈ ಸಲ ನೋಡಿದ್ದು ಇದು ಫಿಲ್ಟ್ರ್ ವಾಟರ್ ಎಲ್ಲನೂ ಕೂಡ ಈ ಥರ ಅದು ಫೆಸಿಲಿಟಿ ಕೂಡ ಮಾಡಿದರು. ಇಲ್ಲಿ ಸೈಡಲ್ಲೇ ಗ್ಲಾಸೆಲ್ಲ ಇಟ್ಬಿಟ್ಟು ರೆಡಿ ಮಾಡಿದ್ರು. ನಾನು ಈ ತಿಂಗಳಲ್ಲಿ ನೋಡಿದ್ದು, ಲಾಸ್ಟ್ ಟೈಮೆಲ್ಲ ನೋಡಿರಲಿಲ್ಲ ನಾನು. ಹಾಗೆ ಈ ಕಡೆ ತುಂಬ ಜನ ಊಟ ಮಾಡ್ತಾರಲ್ವ, ಅಂದರೆ ಬೊಫೆ ಸಿಸ್ಟಮ್, ಅವ್ರವರೇ ತಟ್ಟೆನ ತೊಗೊಂಡೋಗ್ಬಿಟ್ಟು ಊಟ ಹಾಕಿಸ್ಕೊಂಡು ಬಂದು ತಿನ್ಕೊಂಡು ಬೇಕು ಅಂತಂದರೆ ಮತ್ತೆ ಹೋಗಿ ಹಾಕಿಸ್ಕೊಳ್ಬೇಕು. ಮತ್ತು ಸಿಸ್ಟಮ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಊಟನ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಂಗಿಲ್ಲ ಪ್ರಸಾದನ. ಆ ಥರ ಏನಾದರೂ ವೇಸ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಾದರೆ ಅಲ್ಲಿಂದನೇ ವಾಪಸ್ ಕಳಿಸ್ತಾರೆ. ಕೆಲವರು ತಟ್ಟೆ ಮೇಲೆ ತಟ್ಟೆ ಹಿಡ್ಕೊಂಡು ಕ್ಲೋಸ್ ಮಾಡಿಕೊಂಡು ಆ ಥರ ಎಲ್ಲ ಹೋಗ್ತಾರೆ. ಸಾಂಬಾರು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಇಲ್ಲಿ ಪ್ರಸಾದ ಹಾಕಿಸ್ಕೊಳ್ಳೋವಾಗ ಆ ಸ್ಲಿಪ್ಪರ್ಸ್ನ ಇಲ್ಲೇ ಆಚೆನೇ ಬಿಟ್ಟು ಹೋಗಬೇಕು, ಅದು ಪದ್ಧತಿ ಇರೋದು. ನಮ್ಮನೆಯವರು ಕೂಡ ಸ್ಲಿಪ್ಪರ್ಸ್ ಇಲ್ಲೇ ಬಿಟ್ಬಿಟ್ಟು ಪ್ರಸಾದ ಹಾಕಿಸ್ಕೊಂಡ್ಬರೋಕ್ಕೆ ಅಂತ ಹೋದರು. ಇಲ್ಲೆಲ್ಲದೂ ಕೂಡ ಆ ಕಡೆ ಶೆಡ್ ಥರ ಮಾಡಿದ್ದಾರೆ, ಈ ಕಡೆ ಶಾಮಿಯಾನೆಲ್ಲ ಹಾಕಿದ್ದಾರೆ. ಅಲ್ಲಿ ಎಲ್ಲರೂ ಕೂಡ ಎಲ್ಲೆಲ್ಲಿ ಬೇಕಲ್ಲಲ್ಲೇ ನಿಂತ್ಕೊಂಡು ಕೂತ್ಕೊಂಡು ತಿನ್ಕೊಂಡು ಹೋಗ್ತಾರೆ ಮಾತ್ರ, ಯಾರು ಏನೂ ಅಂದ್ಕೊಳ್ಳಲ್ಲ. ಬಟ್ ಎವ್ರಿ ಡೇ ಊಟದ್ದು ಇರುತ್ತೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಎಷ್ಟೇ ಜನ ಬಂದ್ರೂ ಅಷ್ಟು ಜನಕ್ಕೂ ಕೂಡ ಮೇಂಟೈನ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಮಾತ್ರ. ಅಷ್ಟೇ ಭಕ್ತಾದಿಗಳು ಕೂಡ ದೇವರು ಅಷ್ಟೇ ಕರುಣೆ ಕೂಡ ತೋರಿಸ್ತಾನೆ. ಮತ್ತು ನಮ್ಮನೆಯವರು ಕೂಡ ಊಟ ಹಾಕಿಸ್ಕೊಂಡು ಬರೋದಕ್ಕೆ ಅಂತ ಹೋದ್ರಲ್ವ, ಇಲ್ಲಿ ತುಂಬಾ ಕ್ಯೂಸ್ಗಳಿದೆ. ಅಲ್ಲಿ ಯಾವ ಕಡೆ ಬೇಕಾದ್ರೂ ಹಾಕ್ಕೊಳ್ಬೋದು. ಆ ತಟ್ಟೆನೂ ಕೂಡ ತುಂಬಾ ಇದೆ, ಸಾವಿರಾರು ಗಟ್ಟಲೆ ತಟ್ಟೆ ಇದೆ. ಅವರೇ ತೊಳ್ಕೊಬೇಕು, ತಿಂದಾದ್ಮೇಲೆ ಅವರೇ ಕೂಡ ತೊಳೆದು ಇಡಬೇಕು. ಸೊ ಇದು ಮಧ್ಯಾಹ್ನದ ಊಟಕ್ಕಾಯಿತು ನಮಗೆ. ಸಾಂಬಾರು ಮಾತ್ರ ತುಂಬಾ ಟೇಸ್ಟಿಯಾಗಿತ್ತು. ಮುದ್ದೆ, ಅನ್ನ, ಸಾಂಬಾರು ಇಷ್ಟನ್ನು ತಿನ್ಕೊಂಡು ಎಲ್ಲ ಥಿಂಗ್ಸ್ ಎಲ್ಲ ತೊಗೊಂಡ್ಬಿಟ್ಟು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಪ್ರಿಪ್ರೇಷನ್ ಡೆಕೋರೇಷನ್ಸ್ಗೆಲ್ಲ ರೆಡಿ ಮಾಡಬೇಕಿತ್ತಲ್ವ. ಸೊ ಇದು ಔಟ್ಸೈಡ್ ಕೊಟ್ಬಿಟ್ರೆ ಏನು ತುಂಬಾ ಕಾಸ್ಟ್ಲಿ ಕೇಳ್ತಾರೆ. ಹಾಗಾಗಿ ನಾನು ಲಾಸ್ಟ್ ಟೈಮು ನನ್ನ ಅಣ್ಣನ ಪಾಪುಗೆ ನಾನೇ ಮಾಡ್ಕೊಂಡಿದ್ದೆ. ಹಾಗಾಗಿ ನನ್ನ ಪಾಪುಗೆ ನಾನೇ, ಬೇರೆಯವ್ರ ಪಾಪುಗಳಿಗೆಲ್ಲ ನಾನು ಮಾಡ್ಕೊಡ್ತೀನಿ. ಯಾರದೇ ಬರ್ತಡೇ ಇದ್ರೂ ಸ್ಕೂಲ್ಗಳಿಗೆ ಹೋಗಬೇಕು, ಸ್ಕೂಲಲ್ಲಿ ಹೋಗಬೇಕಾದ್ರೂ ಅಷ್ಟೇ, ಸ್ಟೂಡೆಂಟ್ಸ್ಗಳಿಗೆಲ್ಲ ಏನಾದರೂ ಬೇಕು ಅಂತ ಹೇಳಿದ್ರೆ, ಮುಂಚೆ ನಾನು ಟ್ಯೂಷನ್ಸ್ ಮಾಡ್ತಿದ್ನಲ್ಲ, ಆವಾಗೆಲ್ಲ ಏನಾದರೂ ಬೇಕು ಅಂತ ಹೇಳಿದ್ರೆ ನಾನೇ ನೈಟ್ 12 ಗಂಟೆ 1 ಗಂಟೆವರೆಗೂ ಕೂತ್ಕೊಂಡು ಅವರಿಗೆ ಏನು ಬೇಕಿತ್ತು ಅದನ್ನೆಲ್ಲದನ್ನು ಕೂಡ ಮಾಡಿಕೊಡ್ತಿದ್ದೆ. ಕ್ರಾಫ್ಟ್ ವರ್ಕ್ಸ್ ಏನಿದ್ರೂ ನಾನೇ ಮಾಡಿಕೊಡ್ತಿದ್ದೆ. ಈಗ ನನ್ನ ಮಗಳಿಗೆ ನಾನೇ ಯಾಕೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ತಲೆ ಕೆಡಿಸ್ಕೊಂಡು ಅಷ್ಟು ಐಟಮ್ಸ್ ಎಲ್ಲ ತೊಗೊಂಡು ಬಂದು ಸಿಂಪಲ್ಲಾಗಿ ಮಾಡಿದೆ. ತುಂಬಾ ಏನು ಓವರಾಗಿ ಏನು ಮಾಡಿರಲಿಲ್ಲ. ಅವರು ನಾನು ಇಂಗ್ಲೀಷಲ್ಲಿ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಅವರು ಕನ್ನಡದಲ್ಲಿ ಹಾಕು ಅಂತ ಹೇಳಿದ್ರು. ಎಸ್ ಅನ್ನೋದನ್ನು ಕೂಡ ಬರೆದಿದ್ದೆ, ಬಟ್ ಅಲ್ಲಿ ಜಾಗ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅದನ್ನು ಎಸ್ ಅನ್ನೋದು ಒಂದನ್ನು ಮಾತ್ರ ಇಂಗ್ಲೀಷಲ್ಲಿ ಹಾಕಿದ್ದೀನಿ. ಇದು ಯಾವ ಥರ ಬಂದಿದೆ ನೇಮೆಲ್ಲ ಮತ್ತು ಅದು ನೇಮ್ ಬೋರ್ಡ್ ಚೆನ್ನಾಗಿದೆಯಾ ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಒಂದು ಸಲ ತಿಳಿಸಿ. ಹಾಗೆ ಔಟ್ಸೈಡು ಕೂಡ ಅಲ್ಲಿ ಏನು ಲುಕ್ಕಾಗಿ ಕಾಣಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಡಿಸೈನಾಗಿ ಕಟ್ ಮಾಡ್ಕೊಳ್ತಾ ಇದ್ದೆ. ಇದೆಲ್ಲ ಪ್ರಿಪ್ರೇಷನ್ಸ್ ಹಿಂದಿನ ದಿನವೇ ಮಾಡ್ಕೊಂಡಿದ್ದು. ಮತ್ತು ಇನ್ನು ಮಿಕ್ಕಿದ್ದು ಎಲ್ಲದನ್ನು ಕೂಡ ನೆಕ್ಸ್ಟ್ ಡೇ ಮಾಡ್ಕೊಂಡ್ವಿ. ಮತ್ತು ಲಾಸ್ಟ್ ಟೈಮು ಹ್ಯಾಪಿ ಬರ್ತಡೇ ಅಂತ ಹೇಳಿಬಿಟ್ಟು ಲೆಟರ್ಸು ಏನು ತೊಗೊಂಡು ಬಂದಿದ್ದಿತ್ತಲ್ವ, ಅದನ್ನು ಕೂಡ ಇವತ್ತೇ ರೆಡಿ ಮಾಡ್ಕೊಂಡು. ಲಾಸ್ಟ್ ಟೈಮ್ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಹಸ್ಬೆಂಡ್ದು ಬರ್ಡೇ ಸೆಲೆಬ್ರೇಷನ್ ಮಾಡುವಾಗ ಒನ್ ಡೇನಲ್ಲೇ ಎಲ್ಲದನ್ನು ಮಾಡ್ಕೊಳ್ಳೋದಕ್ಕೆ ಹೋದೆ, ಆಗಲೇ ಇಲ್ಲ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಇವತ್ತು ಒಂದಿನ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ನೆಕ್ಸ್ಟ್ ಡೇ ಅಂತ ಹೇಳ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡಿದೆ. ಲಾಸ್ಟ್ ಟೈಮು ಒಂದೇ ದಿನ ಡೆಕೋರೇಷನ್ನು ಮಾಡಿಕೊಂಡೆ, ನನ್ನ ಚಿನ್ನಿಮಗ ನೋಡಿಕೊಂಡು, ಮತ್ತು ಅಡುಗೆನೂ ನಾನೇ ಮಾಡಬೇಕಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗೋಯ್ತು ಸೆಲೆಬ್ರೇಷನ್ಸ್ ಎಲ್ಲ. ಬಟ್ ಈ ಸಲ ಆ ಥರ ಆಗೋದು ಬೇಡ ಅಂತ ಹೇಳ್ಬಿಟ್ಟು ಒನ್ ಡೇ ಬಿಫೋರೇ ಇದನ್ನೆಲ್ಲದನ್ನು ರೆಡಿ ಮಾಡಿಕೊಂಡು ನೀಟಾಗಿ ಡೆಕೋರೇಷನ್ದು ಏನಿದೆ ಅದು ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡೆ ನಾನು. ತುಂಬ ಚೆನ್ನಾಗಿ ಬಂತು ಸೆಲೆಬ್ರೇಷನ್ನು, ಅಷ್ಟೇ ಚೆನ್ನಾಗಿ ಆಯಿತು. ನನಗೆ ಲಾಸ್ಟ್ ಟೈಮು ತೊಗೊಂಡು ಬಂದಿದ್ನಲ್ಲ, ಅದೆಲ್ಲ ಸ್ಟಾಕ್ ಹಂಗೆ ಇತ್ತು, ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿಬಿಟ್ಟು ಅದು ಎಲ್ಲದನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಂಡಿದ್ದಾಯಿತು. ಫೈನಲಿ ಒಂದು ಲುಕ್ ಬಂತು. ಹೇಗೆ ಬಂತು ಅಂತ ಹೇಳಿಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಮತ್ತು ಡೆಕೋರೇಷನ್ಸ್ ಎಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ವಿ. ನಾನು ನಮ್ಮ ಮನೆಯವರು ನೋಡ್ಕೊಳ್ದಲ್ಲೇ ಲೆಟರ್ಸ್ ಎಲ್ಲ ಹಾಕ್ಬಿಟ್ವಿ ಅದು ಥ್ರೆಡ್ಡಿಗೆ. ಏನು ನಮ್ಮ ಚಿನಿಮಾನ ನೋಡ್ಕೊಂಡ್ಬಿಟ್ಟು ಇಬ್ಬರು ನೋಡಿಲ್ಲ ನಾವು. ಏನು ಬರ್ತ್ ಅನ್ನೋದು ಏನು ಲೆಟರ್ಸ್ ಚೇಂಜ್ ಆಗಿದೆ, ಟಿ ಈ ಕಡೆ ಬರಬೇಕಿತ್ತು, ಎಚ್ ಆ ಕಡೆ ಹೋಗ್ಬೇಕಿತ್ತು, ನಾವು ಎಚ್ ಟಿ ಅಂತ ಹೇಳಿ ಮಾಡ್ಕೊಂಡ್ಬಿಟ್ವಿ. ಸುಮ್ಮನೆ ಕಟ್ಟಿ ಇಟ್ಬಿಟ್ಟಿದ್ದೀವಿ. ಆಮೇಲೆ ನೋಡಿದ್ರೆ ಬರ್ತ್ಡೇ ಅನ್ನೋದು ನಾನು ವೀಡಿಯೋದಲ್ಲಿ ರೆಕಾರ್ಡ್ ಆಗ್ತಿದ್ಯಾ ಅಂತ ಹೇಳಿ ನೋಡಿದ್ರೆ ಅದು ಉಲ್ಟಾ ಪಲ್ಟಾ ಆಗ್ಬಿಟ್ಟಿದೆ. ಆಮೇಲೆ ನೋಡಿ ಅದನ್ನು ತೆಗೆದ್ಬಿಟ್ಟು ಏನು ಮತ್ತೆ ರೆಡಿ ಮಾಡ್ತಾಯಿದ್ವಿ. ಈ ಕಡೆ ನೋಡಿ ಅಂತ ಹೇಳಿದ್ರೆ ರಾವಣನ ಥರ ಲುಕ್ ಕೊಡ್ತಿದ್ದಾರೆ ನಮ್ಮ ಮನೆಯವರು. ಸೊ ಆಮೇಲೆ ಕಂಪ್ಲೀಟ್ ಆಯಿತು. ಬಿ ಅನ್ನೋದನ್ನು ಕೂಡ ಮತ್ತೆ ಲಾಸ್ಟಲ್ಲಿ ಉಲ್ಟಾ ಹಾಕಿದ್ರು, ಅದನ್ನು ಉಲ್ಟಾ ಹಾಕಿದ್ದೀರಲ್ಲ ಅಂತ ಹೇಳಿಬಿಟ್ಟು ಮತ್ತು ಅದನ್ನು ರೆಡಿ ಮಾಡಿಸ್ಬಿಟ್ವಿ. ಫೈನಲಿ ಈ ಥರ ಲುಕ್ ಬಂತು. ಫ್ರಂಟಲ್ಲಿ ಒಂದು 3 ಸ್ಟೂಲ್ಸನ್ನು ಇಟ್ಟಿದ್ದೀನಿ, ವುಡ್ ಸ್ಟೂಲ್ಸಿಂದು. ಒಂದು ಚಿಕ್ಕದು, ಅದಕ್ಕಿಂತ ಎತ್ತರ ಈ ಕಡೆ ಸ್ವಲ್ಪ ಮೀಡಿಯಮ್ದು ಆ ಥರ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಬಟ್ ಏನೋ ಒಂಥರ ಸಿಂಪಲಾಗಿ ಮನೇಲಿರೋ ಥಿಂಗ್ಸ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀವಿ. ಸಿಂಪಲಾಗಿ ಮಾಡ್ಕೊಂಡಿದ್ವಿ ನಮ್ಮ ಚಿನ್ನಿಮದ್ದು ಫಸ್ಟ್ ಬರ್ಡೇನ. ಹೊರ್ಗಡೆ ಎಲ್ಲೂ ನಾವು ಹೋಗಲಿಲ್ಲ, ಯಾರಿಗೂ ಏನು ಹೇಳ್ಕೊಡಿಲ್ಲ. ನಮ್ಮ ಮನೆಯವರೇ ಸೇರಿಕೊಂಡು ಈ ಥರ ಮಾಡ್ಕೊಂಡಿದ್ದಷ್ಟೇ, ಫ್ಯಾಮಿಲಿ ಮೆಂಬರ್ಸು, ಬೇರೆ ಏನು ಯಾರಿಗೂ ಏನು ಹೇಳಿರಲಿಲ್ಲ. ಬಟ್ ಸಿಂಪಲ್ಲಾಗಿ ತುಂಬ ಚೆನ್ನಾಗಾಯಿತು ಫಸ್ಟ್ ಇಯರ್ ಬರ್ಡೇ. ಅದು ಹೇಗಾಯಿತು ಸೆಲೆಬ್ರೇಷನ್ಸ್ ಅನ್ನೋದನ್ನು ನಾಳಿನ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ಇದು ಇವತ್ತಿಂದು ವಿಡಿಯೋ ಆಗುತ್ತೆ. ಹಾಗೆ ಫುಲ್ ಡೇ ಡಯಟಿಂದು ಕೂಡ ನಾನು ಶೇರ್ ಮಾಡಿದ್ದೀನಿ. ಮಾರ್ನಿಂಗಲ್ಲಿ ಆ್ಯಸ್ ಯೂಶ್ವಲ್ ಅದೇ ಥರ ತೊಗೊಂಡಿದ್ದೀನಿ. ಬಟ್ ನೆಕ್ಸ್ಟ್ ಡೇದು ನನಗೆ ಸೆಲೆಬ್ರೇಷನ್ಸೇ ಆಗಿರೋದ್ರಿಂದ ವಾಕಿಂಗು, ಎಕ್ಸಸೈಸು ಏನೂ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಯಾಕೆಂದರೆ ನಾನೇ ಅಡುಗೆ ಎಲ್ಲ ಮಾಡ್ಕೊಳ್ಬೇಕು, ಮತ್ತು ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊಳ್ಬೇಕು ಸೆಲೆಬ್ರೇಷನಿಗೆ, ಮತ್ತು ಕೇಕೆಲ್ಲ ಆರ್ಡರ್ ಕೊಟ್ಬಿಟ್ಟು ಬಂದಿದ್ವಲ್ವ, ಅದನ್ನೆಲ್ಲ ತೊಗೊಂಡು ಬರೋದು ಅದು ಇದು ಅಂತ ಹೇಳ್ಬಿಟ್ಟು ತುಂಬ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದು ನೆಲ ಎಲ್ಲ ತೊಳ್ಕೊಂಡು ಆ ಥರ ಎಲ್ಲ ಮಾಡ್ಕೊಳ್ಬೇಕಿತ್ತಲ್ಲ, ತುಂಬ ಕೆಲಸ ಇರುತ್ತೆ ಅಂತ ಹೇಳಿಬಿಟ್ಟು ಒಂದು ಎಷ್ಟು ಒಂದು 12-13 ಮೆಂಬರ್ಸ್ ಅಷ್ಟೇ ನಾವು ಸೇರಿಕೊಂಡಿದ್ದು. ಆ ಥರ ತುಂಬ ಕೆಲಸ ಇತ್ತಲ್ಲ ಅಂತ ಹೇಳಿಬಿಟ್ಟು ಏನು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಸೊ ಇಷ್ಟು ಲಾಸ್ಟಲ್ಲಿ ನಾವು ಒನ್ ಡೇ ಬಿಫೋರಲ್ಲಿ ಪ್ರಿಪ್ರೇಷನ್ ಮಾಡಿದ್ದಂಥದ್ದು ನನ್ನ ಮಗಳು ಬರ್ತಡೇಗೆ ಅಂತ ಹೇಳಿ. ಹೇಗೆ ಬಂದಿದೆ ಏನು ಸೆಲೆಬ್ರೇಷನ್ ಎಂದು ಅಂದರೆ ಡೆಕೋರೇಷನ್ ಎಲ್ಲ ಹೇಗೆ ಬಂತು ಅಂತ ಹೇಳ್ಬಿಟ್ಟು ದಯವಿಟ್ಟು ಶೇರ್ ಮಾಡಿ. ಹಾಗೆಯೇ ಸ್ವಲ್ಪ ನಮಗೆ ರಾತ್ರಿ ಊಟಕ್ಕೆ ಅಂತ ಹೇಳಿಬಿಟ್ಟು ಅವರೆಕಾಳಿಂದು ಮತ್ತು ನುಗ್ಗೆ ಸೊಪ್ಪಿನ ಕಾಳು ಮಾಡಿದ್ದಲ್ವ, ಅದು ಇತ್ತು. ಹಾಗಾಗಿ ಅದ್ರ ಜೊತೆಗೆ ಸ್ವಲ್ಪ ಪಲ್ಯ ಮತ್ತು ಒಂದು ಚಪಾತಿ, ನಾನು ಅದನ್ನೇ ತಿನ್ಕೊಂಡೆ, ಬೇರೆ ಏನೂ ತಿನ್ಕೊಳ್ಳಿಲ್ಲ. ಬೇರೆ ಸಪ್ರೇಟ್ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ಪ್ರಿಪ್ರೇಷನ್ನೇ ನನಗೆ 10 o'clock ಮೇಲಾಗೋಯ್ತು. ಸೊ ಹಾಗಾಗಿ ಅದನ್ನೇ ತಿನ್ಕೊಂಡ್ಬಿಟ್ಟೆ ನಾನು, ಸಪ್ರೇಟಾಗಿ ಏನೂ ಮಾಡಲಿಲ್ಲ. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. I hope ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಇಷ್ಟ ಆಗಿದರೆ, ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋನ ನಾನು ಲೇಟಾಗಿ ಅಪ್ಲೋಡ್ ಮಾಡ್ತಿರೋದ್ರಿಂದ ದಯವಿಟ್ಟು ಬೇಜಾರಾಗಬೇಡಿ. Keep watching. Thank you. Take care. Bye.